ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇವತ್ತು ದ್ವಿತೀಯ ಪಿಯುಸಿ ಒಂದು ಫಲಿತಾಂಶ ಪ್ರಕಟಗೊಳ್ತು. ಈ ರಾಜ್ಯದಲ್ಲಿ ವಿವಿಧ ಶ್ರೇಣಿಗಳಲ್ಲಿ ಉತ್ತೀರ್ಣರಾಗಿರುವಂತಹ ಒಟ್ಟಾರೆ ವಿದ್ಯಾರ್ಥಿಗಳ ವಿವರ, ಯಾವ ಯಾವ ವಿಷಯದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತಗೊಂಡಿದ್ದಾರೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಬೈ. ನೋಡಿ, ಉನ್ನತ ಶ್ರೇಣಿಯಲ್ಲಿ ಡಿಸ್ಟಿಂಕ್ಷನ್ ಶೇಕಡ 85 ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಎಷ್ಟಿದ್ದಾರೆ ಅಂದರೆ 1,00,571 ಜನ ಇವತ್ತು ಡಿಸ್ಟಿಂಕ್ಷನ್ದಲ್ಲಿ ಪಾಸಾಗಿದ್ದಾರೆ. ನೆಕ್ಸ್ಟ್, ಪ್ರಥಮ ದರ್ಜೆ ಫಸ್ಟ್ ಕ್ಲಾಸ್ ಶೇಕಡ 85ಕ್ಕಿಂತ ಕಡಿಮೆ ಹಾಗೂ ಶೇಕಡ 60 ಅಥವಾ 60ಕ್ಕಿಂತ ಹೆಚ್ಚು ಅಂಕ ಪಡೆದವರು ಎಷ್ಟಂದರೆ 2,78,054 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯನ್ನು ಪಡೆದಿದ್ದಾರೆ. ಹಾಗೆ ದ್ವಿತೀಯ ದರ್ಜೆ ಪಡೆದಂತಹ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದರೆ 70,969. ಹಾಗೆ ತೃತೀಯ ದರ್ಜೆ ಪಡೆದವರು 18,845 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಟೋಟಲ್ 4,68,439 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಿಷಯವಾರು ನೋಡ್ತಾ ಹೋಗೋಣ. ನೋಡಿ, ಇಂಗ್ಲೀಷಲ್ಲಿ ಎಷ್ಟಪ್ಪ ಅಂದರೆ ಇಂಗ್ಲೀಷಲ್ಲಿ 5,414 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ ಈ ಸಾರಿ ದ್ವಿತೀಯ ಪಿಯುಸಿಯಲ್ಲಿ. ಸಂಖ್ಯಾಶಾಸ್ತ್ರದಲ್ಲಿ 2,013 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೊಗೊಂಡ್ರೆ, ಇಂಗ್ಲೀಷಲ್ಲಿ ಕೇವಲ 11 ವಿದ್ಯಾರ್ಥಿಗಳು ಮಾತ್ರ ಔಟ್ ಆಫ್ ತೊಗೊಂಡಿದ್ದಾರೆ. ಮನಃಶಾಸ್ತ್ರ 88 ವಿದ್ಯಾರ್ಥಿಗಳು, ಹಿಂದಿ 43 ವಿದ್ಯಾರ್ಥಿಗಳು, ಭೌತಶಾಸ್ತ್ರ 496 ವಿದ್ಯಾರ್ಥಿಗಳು ಇಲ್ಲಿ ಔಟ್ ಆಫ್ ಔಟ್ ತಗೊಂಡಿದ್ದಾರೆ. ಹಾಗೆ ಇಲ್ಲಿ ಮುಖ್ಯವಾಗಿ ಸಂಸ್ಕೃತ ಒಂದು ಭಾಷೆಯಲ್ಲಿ 2,536 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಮೇನ್ ಇಂಪಾರ್ಟೆಂಟ್ ಇಲ್ಲಿ ಬರುತ್ತೆ ನೋಡಿ. ಗಣಿತಶಾಸ್ತ್ರದಲ್ಲಿ 4,000 ಹೈಯೆಸ್ಟ್ 4,038 ವಿದ್ಯಾರ್ಥಿಗಳು ಈ ಒಂದು 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ. ಜೀವಶಾಸ್ತ್ರದಲ್ಲೂ ಕೂಡ 2,346 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್. ಗಣಕ ವಿಜ್ಞಾನದಲ್ಲಿ 1,137 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಪಡೆದಿದ್ದಾರೆ. ವ್ಯವಹಾರ ಅಧ್ಯಯನದಲ್ಲಿ 1,482 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಪಡೆದಿದ್ದಾರೆ. ಇದು ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ ನೋಡಿ. ಈ ಆರ್ಟ್ಸ್ದಲ್ಲಿ ಇಲ್ಲಿ ಆರ್ಟ್ಸಲ್ಲಿ ಕನ್ನಡ ಇದು. ನೆಕ್ಸ್ಟು ಈ ಲೆಕ್ಕಶಾಸ್ತ್ರದಲ್ಲಿ ತುಂಬ ಹೆಚ್ಚು ಮತ್ತು ಹಾಗೆ ವ್ಯವಹಾರ ಅಧ್ಯಯನದಲ್ಲಿ 1,482 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಭೌತಶಾಸ್ತ್ರದಲ್ಲಿ 496 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ರಸಾಯನಶಾಸ್ತ್ರದಲ್ಲಿ 613 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್. ಹಾಗೆ ಶಿಕ್ಷಣದಲ್ಲಿ ಒಂದು 471 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಹಾಗೆ ಇತಿಹಾಸದಲ್ಲಿ 958, ಅರ್ಥಶಾಸ್ತ್ರದಲ್ಲಿ 613. ಇವೆಲ್ಲವೂ ಕೂಡ ಇಷ್ಟು ಸಂಖ್ಯೆ ಏನಪ್ಪ ಅಂದರೆ ಇದು ಎಲ್ಲ ಔಟ್ ಆಫ್ ಔಟ್ ಪಡೆದಂತಹ ಒಂದು ವಿದ್ಯಾರ್ಥಿಗಳ ಒಂದು ಸಂಖ್ಯೆ. ಓಕೆ, ಯಾರಾದರೂ ಫೇಲ್ ಆಗಿದ್ದರೆ, ಸಪ್ಲಿಮೆಂಟರಿ ಎಕ್ಸಾಮ್ ಪೂರಕ ಪರೀಕ್ಷೆ ಪಡೆಯದಿದ್ದರೆ, ಸಂಪೂರ್ಣವಾದಂಥ ನೋಟ್ಸ್ಗಳು, model question paper, board exam question with answers ಎಲ್ಲವೂ ಕೂಡ ನನ್ನ ಚಾನಲಲ್ಲಿ ಸಿಗುತ್ತೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.